ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಹೀಗೊಂದು ಭೂತ. ಲೇಖಕಿ ಪದ್ಮಾ ಕಲ್ಮಾಡಿ. ಅಂದು ರಾತ್ರಿ ಮಲಗುವಾಗ ಗಂಟೆ ಮೂರು ದಾಟಿತ್ತು. ಮರುದಿನ ಏಳುವಾಗ ತಡವಾಗಿತ್ತು. ಅಂಗಳಕ್ಕೆ ನೀರು ಚಿಮುಕಿಸಿ ರಂಗವಲ್ಲಿ ಹಾಕುವಷ್ಟರಲ್ಲಿ ನಮ್ಮ ಕೆಲಸದಾಕೆ ಸೀತಾ ಗಾಬರಿಯಿಂದ, ಅಮ್ಮ, ನಿನ್ನೆ ರಾತ್ರಿ ನಿಮ್ಮನೆ ಹತ್ತಿರ ಕುಡ್ಪಲ್ ಭೂತ ಕಾಣಿಸಿಕೊಂಡಿದೆಯಂತೆ, ಈ ಜಾಗ ಸರಿಯಿಲ್ಲ, ಬೇರೆ ಮನೆ ಹುಡುಕುವುದು ಒಳ್ಳೆಯದು ಅಂದಳು. ಅಕ್ಕಪಕ್ಕದ ಮನೆಯವರಿಂದಲೂ ಅಂತಹ ಮಾತುಗಳು. ನಾವಾಗ ಸೂರತ್ಕಲ್ನ ತಡಂಬೈಲ್ ಬಳಿ ಬಾಡಿಗೆ ಮನೆಯಲ್ಲಿದ್ದೆವು. ನಾನು ಮಂಗಳೂರು ಶಾಖೆಯಲ್ಲಿದ್ದರೆ ನನ್ನ ಪತಿ ವಿಜಯ ಬ್ಯಾಂಕ್ ಸೂರತ್ಕಲ್ ಶಾಖೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಮಗಳು ಎನ್ಐಟಿಕೆಯಲ್ಲಿ ಶಿಕ್ಷಣ ಮುಂದುವರಿಸಿದ್ದಳು. ಮನೆ ಅನುಕೂಲಕರವಾಗಿತ್ತು. ನನ್ನ ಪತಿ ಮೂತ್ರಪಿಂಡ ವೈಫಲ್ಯದಿಂದ ಬಳಲುತ್ತಿದ್ದು ವಾರಕ್ಕೆ ಎರಡು ಬಾರಿ ಡಯಾಲಿಸಿಸ್ ಮಾಡಿಸಿಕೊಳ್ಳಲು ಮಂಗಳೂರು ಕೆಎಂಸಿ ಆಸ್ಪತ್ರೆಗೆ ಹೋಗಿ ಬರುತ್ತಿದ್ದರು. ಆವತ್ತು ಬ್ಯಾಂಕ್ ಕೆಲಸ ಮುಗಿಸಿ ಡಯಾಲಿಸಿಸ್ ಮುಗಿಸಿ ಬರುವಾಗ ರಾತ್ರಿಯಾಗಿ ಎಲ್ಲರೂ ಊಟ ಮುಗಿಸಿ ಮಲಗಿದ್ದೆವು. ರಾತ್ರಿ ಸುಮಾರು ಒಂದು ಮೂವತ್ತಕ್ಕೆ ಅವರು ಅಯ್ಯೋ ಅಯ್ಯೋ ಅಂತ ಕೂಗಿದಾಗ ಎರಡೂ ಕಾಲುಗಳು ಸೆಟೆದುಕೊಂಡಿದ್ದವು. ಡಯಾಲಿಸಿಸ್ ಮಾಡಲು ಮುಂಗೈ ಬಳಿ ಒಂದು ಟ್ಯೂಬ್ ಎ ವಿ ಫಿಸ್ತುಲಾ ಹಾಕಿದ್ದು ಅಲ್ಲಿಂದ ಹನಿ ಹನಿ ರಕ್ತ ಬರುತ್ತಿತ್ತು. ಕೂಡಲೇ ಆಸ್ಪತ್ರೆಯ ಆಸ್ಪತ್ರೆಗೆ ತುರ್ತು ವಿಭಾಗಕ್ಕೆ ಕರೆ ಮಾಡಿ ವಿಷಯ ತಿಳಿಸಿದೆ. ಇಪ್ಪತ್ತು ನಿಮಿಷಗಳಲ್ಲಿ ಬರುವುದಾಗಿ ಹಾಗೂ ಮನೆ ಹುಡುಕಲು ಸಮಯವಿಲ್ಲದಿದ್ದುದರಿಂದ ರಸ್ತೆ ಬದಿ ನಿಲ್ಲಲು ಹೇಳಿದರು. ಮಗಳನ್ನು ಎಬ್ಬಿಸಿ ಉಟ್ಟ ಕಪ್ಪು ಬಣ್ಣದ ನೈಟಿಯಲ್ಲಿ ಮನೆಯಿಂದ ಹೊರಗೆ ಬಂದೆ. ಆಂಬ್ಯುಲೆನ್ಸ್ಗಾಗಿ ರಸ್ತೆ ಬದಿ ಕಾಯುತ್ತಿದ್ದೆ. ರಾತ್ರಿ ಬಸ್ಸು ಕಾರುಗಳು ಓಡಾಡುತ್ತಿದ್ದವು. ವಾಹನ ಚಾಲಕರು ನನ್ನತ್ತ ನೋಡುತ್ತಿದ್ದಾಗ ಅವ್ಯಕ್ತ ಭಯ. ರಸ್ತೆಯ ಇನ್ನೊಂದು ಬದಿಯಲ್ಲಿದ್ದ ಮಾರಿಕಾಂಬ ಅಮ್ಮನಿಗೆ ಮನಸ್ಸಿನಲ್ಲೇ ಮೊರೆಯಿಡುತ್ತಿದ್ದೆ. ನಡುರಾತ್ರಿ ಒಂದು ನಲವತ್ತು. ಕ್ಷಣ ಕ್ಷಣವೂ ತಳಮಳ. ಕೆಲವು ವಾಹನ ಚಾಲಕರು ನನ್ನತ್ತ ನೋಡಿ ಭಯಪಡುತ್ತಾ ಗಾಡಿ ವೇಗ ಜಾಸ್ತಿ ಮಾಡಿ ಸಾಗುತ್ತಿದ್ದರು. ಕೆದರಿದ ಕೂದಲು, ಬೀದಿ ದೀಪದಲ್ಲಿ ಅಸ್ಪಷ್ಟ ಮುಖ, ಮನುಷ್ಯಳಂತೂ ಅಲ್ಲ ದೆವ್ವವೇ ಇರಬೇಕು ಎಂದು ಭಾವಿಸಿರಬಹುದು. ಸಾಮಾನ್ಯವಾಗಿ ರಾತ್ರಿ ಹತ್ತರ ನಂತರ ಮನೆಯಿಂದ ಹೊರಗೆ ಬರಲು ಭಯವಾಗುತ್ತಿತ್ತು. ಆದರೆ ಈಗ ಹೆದ್ದಾರಿಯಲ್ಲಿ ಏಕಾಂಗಿಯಾಗಿ ನಿಂತಿದ್ದೆ. ನನಗೆ ನಾನೇ ಭಯಪಟ್ಟುಕೊಳ್ಳುವಂತಾಗಿತ್ತು. ಸುಮಾರು ಹದಿನೈದು ನಿಮಿಷ ಅಲ್ಲಿ ನಿಂತಿದ್ದು ಎಷ್ಟೋ ಗಂಟೆಯಂತೆ ಆಗಿತ್ತು. ಕೊನೆಗೂ ಆಪದ್ಬಾಂಧವ ನರ್ಸ್ ಇದ್ದ ಆಂಬ್ಯುಲೆನ್ಸ್ನ ಸೈರನ್ ಕೇಳಿದಾಗ ಜೀವ ಬಂದಂತೆ ಆಗಿತ್ತು. ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಕೊಡಿಸಿ ಬರುವಾಗ ರಾತ್ರಿ ಮೂರಾಗಿತ್ತು. ಒಂದು ಒಂಟಿ ಜೀವ ತೀವ್ರ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಾಗ ವಿಚಾರಿಸುವ ಹೃದಯವಂತಿಕೆ ಕಾಣಲಿಲ್ಲ. ಆದರೆ ಮಾರನೇ ದಿನ ಕುಡ್ಬಲ್ ಭೂತ ಕಾಣಿಸಿಕೊಂಡ ವಿಷಯ ಆ ಜಾಗದಲ್ಲೆಲ್ಲ ಹಬ್ಬಿತ್ತು. ಕಟ್ಟುಕತೆ ಹಬ್ಬಿಸಿ ಖುಷಿ ಪಡುವವರಿಗೆ ಏನೆನ್ನುವುದು? ಒಟ್ಟಿನಲ್ಲಿ ಕುಡ್ಬಲ್ ಭೂತ ಎಂಬ ಬಿರುದು ಬಂತು. ನಮಸ್ಕಾರಗಳು.